ನಗರದಲ್ಲಿ ವಲಸೆ ಕಾರ್ಮಿಕರು ಅಧಿಕ ಸಂಖ್ಯೆಯಲ್ಲಿರುವ ಕಡೆ ಬೇಕರಿ, ಗ್ಯಾರೇಜ್, ಇಟ್ಟಿಗೆ ಬಟ್ಟಿ ಸೇರಿದಂತೆ ವಿವಿಧ ಕಡೆ ಮಕ್ಕಳನ್ನು ಕೆಲಸಕ್ಕೆ ಬಳಸದಂತೆ ಹೆಚ್ಚಿನ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕೆಂದು ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ತಹಶೀಲ್ದಾರ್ ರೇಹಾನ್ ಪಾಷಾ ಹೇಳಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸೋಮವಾರ ಬಾಲಕಾರ್ಮಿಕ ದಿನಾಚರಣೆ ಅಂಗವಾಗಿ ಕರೆದಿದ್ದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೇವಲ ದಿನಾಚರಣೆಗೆ ಸೀಮಿತವಾಗದೆ ದಾಳಿ ಮಾಡುವ ಸುದ್ದಿ ಗೊತ್ತಾಗದಂತೆ ಅನಿರೀಕ್ಷಿತ ದಾಳಿ ಮಾಡಿ ಬಾಲಕಾರ್ಮಿಕರನ್ನು ಪತ್ತೆ ಮಾಡಿ ಮುಖ್ಯವಾಹಿನಿಗೆ ತರಲು ಶಾಲೆಗೆ ದಾಖಲು ಮಾಡಬೇಕು. ಬಾಲಕಾರ್ಮಿಕರನ್ನು ದುಡಿಸಿಕೊಳ್ಳುವ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ಮಾತನಾಡಿ, ಇಟ್ಟಿಗೆ ಬಟ್ಟಿ, ಇದ್ದಿಲು ಸುಡಲು ಬೇರೆ ರಾಜ್ಯಗಳಿಂದ ವಲಸೆ ಕಾರ್ಮಿಕರ ಸಮೀಕ್ಷೆ ನಡೆಸಿ ಜಿಲ್ಲಾ ಪಂಚಾಯಿತಿಯಿಂದ ಅನುಮತಿ ಪಡೆದು ಕೆಲಸದ ಸ್ಥಳದಲ್ಲೇ ಟೆಂಟ್ ಶಾಲೆ ತೆರೆಯುವ ಉದ್ದೇಶ ಮಾಡಲಾಗುವುದು ಎಂದರು. ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿ ಸತೀಶ್ ಮಾತನಾಡಿ, ಜೂನ್ 12ರಂದು ಬಾಲಕಾರ್ಮಿಕ ದಿನಾಚರಣೆಯನ್ನು ತಾಲೂಕು ಹಾಗೂ ಆಯಾ ಗ್ರಾಮ ಪಂಚಾಯತ್ ಕೇಂದ್ರಗಳಲ್ಲಿ ಪ್ರೌಢಶಾಲೆ ಮೇಲ್ಪಟ್ಟ ಹಾಗೂ ಅಂಗನವಾಡಿ ಆಶಾ ಕಾರ್ಯಕರ್ತರು, ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಆಚರಣೆ ಮಾಡಲಾಗುವುದು. ಇನ್ನು ಬಾಲಕಾರ್ಮಿಕ ಬಗ್ಗೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳುವ ಮೂಲಕ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂತೆ ತಿಳಿಸಿದರು. ಇನ್ನು ಸಭೆಯಲ್ಲಿ ಕಾರ್ಮಿಕ ನಿರೀಕ್ಷಕಿ ಕುಸುಮ, ಪೌರಾಯುಕ್ತ ಜಗ್ಗಾರೆಡ್ಡಿ, ಸಮಾಜ ಕಲ್ಯಾಣಾಧಿಕಾರಿ ದೇವಲ ನಾಯಕ್, ಬಿಸಿಎಂ ವ್ಯವಸ್ಥಾಪಕಿ ಲೀಲಾವತಿ, ರೇಷ್ಮೆ ಇಲಾಖೆ ಅಧಿಕಾರಿ ಉಮಾಪತಿ, ಪೊಲೀಸ್ ಇಲಾಖೆ ತಿರುಕಪ್ಪ, ಆರೋಗ್ಯ ಇಲಾಖೆ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದ ಇಲಾಖೆ ಅಧಿಕಾರಿಗಳು ಕೂಡ ಇದ್ದರು.
ಬಿಟ್ಬಿಡ್ರಿ ಆ ಮನೆ, ಬರ್ರಿ ಈ ಕಡೆ. ಕುಡ್ದಾನೆ ಅಂದ್ರೆ ಇನ್ನೇನು ಮಾತಾಡ್ತೀರಿ ನಮ್ಮ ಹತ್ರ?
ಸರ್, ಬಂದೆ ಸರ್. ಬಂದು ಏಯ್ ಹಿಂದೂ ಅಂತ ಬರ್ಕಳು ನಿಮ್ಮಂತ ಇರೋದ್ರಿಂದ ದೇಶ ಹಾಳಾಗೋಗಿರೋದು ಅಂತ ಬಂದ ಸರ್.
ಕುಡ್ದನ್ ಜೊತೆಗೆ ಏನು ವಾದಿಸ್ತೀರಾ?
ಅಲ್ಲಿಗೆ ಹೋದ್ರು ನೀನ್ ಮಾಹಿತಿ ಕೊಡಲ್ಲ ಅಪ್ಪ, ಆಯ್ತು ಅಂತಂದು ಅಲ್ಲಿಗೆ ಹೋದೆ ಸರ್. ಇನ್ಮೇಲೆ ಬಂದ ಸರ್, ಇಲ್ಲಿಂದ ಬಂದ.
ಅಲ್ಲ, ಕುಡ್ದರ ಜೊತೆಗೆ ಆ ಪಕ್ಕದರಿಗೆ ಕೇಳ್ರಿ ಯಾವ ಜಾತಿ ಅಂತ.
ಅದೇ ಇವರು ಐದಾರು ಅಂತ ಸರ್.
ಮತ್ತೆ ಬರ್ರಿ, ಬೇಡ.
ಬೇಡ ಸರ್, ಸರಿ ಸರ್.
ಐನಾರು ಅಂದ್ರೆ ಯಾಕೆ ತಲೆ ಕೆಡಿಸ್ಕೊಂತೀರ?
ನಾನು ಸರ್, ನಾನು SC.
ನಾನು SC ಅಂತ ಮಾಡ್ಕೊಂಬರ್ರಿ.
ಹಾಂ, ಸರಿ ಸರ್, ಆಯ್ತು ಸರ್.
ಅವ್ನು ಮಾಹಿತಿ ಕೊಟ್ಟರು ಕೊಡಲಿಲ್ಲ ಅಂದ್ರೂ ನಾನು SC ಅಂತ ಹಾಕೊಂಬರ್ರಿ. ಮುಂದೆ ಏನಾಗುತ್ತೆ ನೋಡೋಣ.
ಹಾಂ, ಸರಿ ಸರ್, ಆಯ್ತು ಸರ್.
ಉದ್ಘಾಟನೆ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಜಾತಿ ಗಣತಿಯ ಒಳ ಮೀಸಲಾತಿ ಸಮೀಕ್ಷೆ ಈ ಕಾರ್ಯ ನಡೆದಿದೆ. ಇನ್ನು 2 ದಿನದ ಉದ್ದೇಶ ಇಷ್ಟೇ, ಯಾವ ಮನೆಗಳು ಬಿಟ್ಟು ಹೋಗಿದ್ದಾವೆ, ಯಾವ ಯಾವ ಮನೆ ಮಾಡಿಲ್ಲ, SC ಮತ್ತು ಅದರ್ಸ್ ಎಲ್ಲವನ್ನೂ ಮಾಡಬೇಕಂತೇಳಿ ನಮ್ಮ ನಿರ್ದೇಶನ ಇದೆ. ಅದಕ್ಕೆ ಈ ಸಭೆನ ಇವತ್ತು ನಮ್ಮ ಮುಖಂಡರುಗಳು ಎಲ್ಲಿ ಮನೆಗಳು ಬಿಟ್ಟಾಗಿದ್ದಾರೆ ಅದು ಮಾಹಿತಿ ಕೊಟ್ಟರೆ ನಮ್ಮ ಟೀಚರ್ಗಳು ಮಾಡಕ್ಕೆ ರೆಡಿ ಇದ್ದಾರೆ ಅನ್ನೋ ಉದ್ದೇಶಕ್ಕೆ ಇವತ್ತು ಮೀಟಿಂಗ್ ಕರೆದಿದ್ದೀವಿ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ BO ಸಾಹೇಬರು ಮತ್ತು ನಮ್ಮ ಎಲ್ಲ ನನ್ನ ಸಮಾಜದ ಎಲ್ಲ ಮುಖಂಡರು.